Hi friends, good morning. ನಿಮ್ಮ ಸಿರಿಮನೆಗೆ ಸ್ವಾಗತ. ಇವಾಗ ಟೈಮ್ ಬಂದು ಒಂಬತ್ತುವರೆ ಆಯಿತು. ಇವತ್ತು ಮಂಗಳವಾರ. ದೇವಸ್ಥಾನಕ್ಕೆ ಹೊರಟಿದ್ದೀವಿ ಎಲ್ಲರೂ ಕೂಡ, ಅಂದರೆ ಅಮ್ಮ, ಅಪ್ಪ, ನಾನು, ಚಿಂಟು. ಮಗಳನ್ನ ಇಲ್ಲೇ ಬಿಟ್ಟು ಹೋಗ್ತಾ ಇದ್ದೀವಿ, ಬರೀ ನಾವು ಮಾತ್ರ. ಯಾಕೆಂದರೆ ಅವಳಿಗೆ ಈ ಬೇಗ ಇಷ್ಟು ಬೇಗ ಟ್ರಾವೆಲೆಲ್ಲ ಮಾಡಿಸೋದು ಬೇಡ, ಸ್ವಲ್ಪ ಆದಷ್ಟು ರೆಸ್ಟ್ ಮಾಡಲಿ. ಇನ್ನೂ ಸ್ವಲ್ಪ ದಿನ, ಇನ್ನೇನು ಸ್ಕೂಲ್ ಶುರು ಆದಮೇಲೆ ಬರೀ ಕೂರೋದೇ ಆಗುತ್ತೆ, ಇನ್ನು ಅವರು ರೆಸ್ಟ್ ಮಾಡೋದೆಲ್ಲ ಇರೋದೇ ಎಲ್ಲ. ಹಂಗಾಗಿ ಸುಮ್ಮನೆ ಜರ್ನಿ ಮಾಡೋದು ಬೇಡ. ಮತ್ತು ಅಷ್ಟು ಸ್ಟೆಪ್ಸಲ್ಲಿ ಮೇಲ್ಕೋಟೆ ಹೋಗ್ತಾ ಇರೋದ್ರಿಂದ ಮೆಟ್ಲೆಲ್ಲ ಹತ್ತೋದು ಮಾಡೋದು ಅದೆಲ್ಲ ಹಿಂಸೆ ಆಗುತ್ತೆ. ಅದಕ್ಕೆ ಬೇಡ ಅಂತ ಹೇಳಿ ಮಗಳನ್ನ ಕರ್ಕೊಂಡು ಹೋಗ್ತಾ ಇಲ್ಲ. ನಾನು ಚಿಂಟು ಹೋಗ್ತಾ ಇದ್ದೀವಿ. ಇನ್ನು ಮನೆಯವರಂತೂ ಅಂಗಡಿಗಳು ನೋಡ್ಕೊಳ್ಳೋದಿರುತ್ತೆ, ಅಲ್ಲಿಂದ ಅಮ್ಮ ಅಪ್ಪ ಇಷ್ಟೇ ಹೋಗ್ತಾ ಇರೋವಂಥದ್ದು. ಈ ಸರಿ ಮಗಳೊಬ್ಳು ಮಿಸ್ಸು. ಅಲ್ಲೇನೋ ಟಿ ವಿ ಆಫ್ ಮಾಡು ನಡಿ, ಟಿ ವಿ ಹಾಕ್ಕೊಂಡು ಕೂತ್ರೆ ನಾನು ಬಿಟ್ಟೇ ಹೋಗ್ತೀನಿ, ನನಗೆ ಬರೋದೇ ಬೇಡ ನೀನು, ಆಯಿತಾ? ಅರ್ಥ ಆಯ್ತಾ? ಇಲ್ಲೇ ಇರು, ಟಿ ವಿ ನೋಡ್ಕೊಂಡು ಆರಾಮ್ಸೆ. ಎಷ್ಟು ಕೋಪ ಬರಿಸ್ತಾನೆ ಅಂದರೆ ಅಷ್ಟೊತ್ತಿಂದ ಹೇಳ್ತಾ ಇದ್ದೀನಿ, ಎದೇಳು ನಡಿ ಹೊರಡೋಣ ಹೊರಡೋಣ ಅಂತ. ಹಾಂ, ನನ್ನ ಮಗಳೂ ಎದೇಳ್ಸಿ ಎದೇಳ್ಸಿ ಸಾಕಾಯಿತು. ನಿನ್ನೆ ಒಂಥರ ಫೀಲಿಂಗ್ ಬ್ಯಾಡ್ ಅನ್ನೋ ಥರ ಆಯಿತು ನನಗಂತೂ. ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ಒಂದು ವೀಕೇ ಆಯಿತಾ ಅನಿಸುತ್ತೆ ನನಗೆ. ಒಂಥರ ಮನಸ್ಸಿಗೆ ಏನೋ ಒಂಥರ ಒಂಥರ ಹಿಂಸೆ, ಏನು ಅಂತ ಗೊತ್ತಾಗ್ತಿಲ್ಲ, ಒಂಥರ ಬೇಜಾರು ಎಲ್ಲ. ಇಷ್ಟೇ ಸಿಂಪಲಾಗಿ ಇದು ಮಾಡಿರೋದು. ಒಂಥರ ಫೀಲ್, ಒಂದು ಹ್ಯಾಪಿನೆಸ್ ಅನ್ನೋದೇ ಇಲ್ಲ ಅನ್ನೋ ಥರ ಅನಿಸ್ತಾ ಇದೆ ಯಾಕೋ ಒಂಥರ. ಏನು ಅಂತ ಹೇಳೋಕ್ಕಾಗಲ್ಲ. ಕೆಲವೊಂದು ಟೈಮಲ್ಲಿ ಇದ್ದಕ್ಕಿದ್ದಂಗೆ ಸಮ್ ಟೈಮ್ಸ್ ಅವರು ನಮ್ಮ ರಿಲೇಷನ್ ಅವ್ರು ಯಾರು ತೀರ್ಕೊಂಡ್ರು ಅಂತ ಹೇಳಿ ಅವ್ರ ವಿಚಾರ ಗೊತ್ತಾಯಿತು. ಆಗಿಂದ ನನಗೆ ಒಂಥರ ಫೀಲ್, ಖುಷಿ ಅನ್ನೋದೇ ಇಲ್ಲ, ಅಷ್ಟು ಬೇಜಾರಲ್ಲಿದ್ದೀನಿ, ಏನು ಅಂತಲೇ ಗೊತ್ತಾಗ್ತಿಲ್ಲ. ಮತ್ತು ಇನ್ನೊಂದು ಏನು ಹೇಳಬೇಕು ಅಂತಂದರೆ, ನಿನ್ನೆ ನಮ್ಮ ಮನೆಗೆ ಬಾವಲಿ ಬಂದಿತ್ತು. ನಿನ್ನೆ ಅಲ್ಲ,
ಅಮ್ಮ ಮೊನ್ನೆನೆ ಬಂದಿದ್ದಂತೆ ಅಪ್ಪ ರಾತ್ರಿ ಮಲ್ಕೊಂಡಾಗ ಸೌಂಡ್ ಮಾಡ್ತಿದ್ದಂತೆ ಮೇಲ್ಗಡೆ ಎಲ್ಲ ಸೇರ್ಕೊಂಡು.
ಭಾನುವಾರ ನೈಟ್ ಭಾನುವಾರ ನೈಟೇ ಬಂದು ಸೇರಿಕೊಂಡಿದ್ದೆ. ನಮ್ಗೆ ಯಾರಿಗೂ ಗೊತ್ತಾಗಿಲ್ಲ.
ಮನೆಯೆಲ್ಲ ನೋಡ್ಕೊಂಡು ಇಲ್ಲಿ ಬಾತ್ರೂಮ್ ಇದೆ, ಇಲ್ಲಿ ಹಾಲ್ ಇದೆ, ಇಲ್ಲಿ ಕಿಚನ್ ಇದೆ ಅಂತ.
ವಾಸ ಮಾಡೋಕ್ಕೆ ಅದು ಬಾತ್ರೂಮ್ಗೆ ಹೋಗ್ತೀನಿ ನಾನು.
ಹಾಗಾಗಿ ಅದು ಏನಂತಲೇ ಗೊತ್ತಾಗಿಲ್ಲ ನನಗೆ ನಿಜವಾಗ್ಲೂ. ಅದು ಯಾವಾಗ ಬಂತು ಮನೆಗೆ ಏನು ಎತ್ತ ಗೊತ್ತಿಲ್ಲ. ಸಂಡೇ ನೈಟ್ ಮಲ್ಕೊಂಡಾಗ ನಮ್ಮ ಮನೆಯವ್ರಿಗೆ ಮುಖದ ಮೇಲೆಲ್ಲ ಏನೋ ಓಡಾಡ್ದಂಗೆ ಆಗಿದೆ. ಅವಾಗ ಕಂಡ್ಬಿಟ್ಟಾಗ ಅವ್ರಿಗೆ ಗೊತ್ತಾಗಿದೆ. ಬಟ್ ಹೋಗುತ್ತೆ ಬಿಡು ಅಂದ್ಬಿಟ್ಟು ಫ್ಯಾನೋ ಜೋರಾಗಿ ಮಲಗಿದ್ದಾರೆ. ಅದು ಹೋಗೇ ಇಲ್ಲ, ಇಡೀ ದಿನ ಮನೇಲೇ ಉಳ್ಕೊಂಡಿದೆ. ನಿನ್ನೆ ನೈಟು ಇಡೀ ಮನೆಯೆಲ್ಲ ಓಡಾಡ್ತಾಯಿತ್ತು. ನಾವು ಬಾಗ್ಲು ಹಾಕಿದ್ದೀವಲ್ಲ, ಏನಿದು ಹಿಂಗೆ ಓಡಾಡ್ತಾ ಇದೆ ಅಂತ ನೋಡಿದ್ರೆ ಬ್ಯಾಟ್. ಆಮೇಲೆ ಅದನ್ನು ಓಡಿಸೋದಕ್ಕೆ ಅಂತ ಟ್ರೈ ಮಾಡಿ ಒಂಥರ ರೂಮಿನ ಬಾಗಿಲೆಲ್ಲ ಹಾಕಿದ್ವಿ. ದೇವ್ರ ಮನೆ ಬಾಗ್ಲು ಹಾಕೋದು ಮರ್ತ್ಕೊಂಡ್ವಿ. ಅದು ಬಂದು ದೇವ್ರ ಮನೆಗೆ ಬಂದು ಸೇರ್ಕೊಂತು. ಸೇರ್ಕೊಂಡಂದರೆ ಈ ಫೋಟೋ ಹಿಂದೆ ಹೋಗಿ ಸೇರ್ಕೊಂತು. ಆಮೇಲೆ ನಮ್ಮ ಪಕ್ಕದ ಮನೆ ಅಂಕಲ್ನೆಲ್ಲ ಕರೆಸಿ ಅದನ್ನು ತೆಗಿಯೋಕ್ಕೆ ಎತ್ತಕ್ಕೆ ಟ್ರೈ ಮಾಡೋಕೆ ಹೋದ್ವಿ. ಆ ಟೈಮಲ್ಲಿ ಕಳಶ ಬಿದ್ದೋಯ್ತು, ಕಳಶ ಫುಲ್ ದಬಾಕೊಂತು. ಆಮೇಲೆ ಕಾಮಾಕ್ಷಿ ದೀಪನೂ ಬಿದ್ದೋಯ್ತು, ಎಲ್ಲ ಉರಿತಾಯಿತ್ತು. ಹೀಗೆ ನೆನ್ನೆ ಸಂಜೆ ಪೂಜೆ ಮಾಡಿದ್ದೆ.
ಎಲ್ಲ ಫುಲ್ ಹೊಂಟೋಯ್ತು ಫ್ರೆಂಡ್ಸ್. ಎಷ್ಟು ಬೇಜಾರಾಯಿತು ಅಂತಂದರೆ ನನಗೆ ಯಾಕೋ ನಂಗೆ ಒಂಥರ ಅಳು ಬರೋ ಥರನೇ ಅನ್ನಿಸ್ಬಿಡ್ತು ನನಗೆ. ಇಡೀ ದಿನ ಒಂಥರ ಬೆಳಗ್ಗೆಯಿಂದನೂ ಬೋರ್ ಅನ್ನೋ ಥರನೇ ಇತ್ತು ನಿನ್ನೆ ಎಲ್ಲ. ಬಟ್ ಅದು ಕಳಶ ಎಲ್ಲ ಬಿದ್ದೋಗಿ ಎಲ್ಲ ಆಗಿ ನನಗೆ ಸಖತ್ ಬೇಜಾರಾಗೋಯ್ತು. ಹಾಗಾಗಿ ನಿನ್ನೆ ರಾತ್ರಿ ಮತ್ತೆ ಇಡೀ ದೇವ್ರ ಮನೆ ಎಲ್ಲನೂ ಕ್ಲೀನ್ ಮಾಡಿ, ಹಾಂ ನಡಿಯಪ್ಪ ಹೋಗೋಣ, ದೇವ್ರ ಮನೆ ಎಲ್ಲ ಫುಲ್ಲು ಕ್ಲೀನ್ ಮಾಡಿ ಮತ್ತು ದೇವ್ರ ಸಾಮಾನೆಲ್ಲ ತೊಳೆದು ಮತ್ತು ಕಾಯೆಲ್ಲ ಸಪ್ರೇಟ್ ಇಟ್ಟು ಪೂಜೆ ಮಾಡಿದಂಥದ್ದು.
ಅನ್ಸುತ್ತೆ ಮಮ್ಮ ಬಂತು ಅನ್ಸುತ್ತೆ ಕಾರು.
ಹಾಗಾಗಿ ಈ ಥರ ಆಯ್ತಲ್ಲ ಅಂತ ಒಂಚೂರು ಬೇಜಾರಾಗ್ತಾಯಿತ್ತು ಅಷ್ಟೆ. ಓಕೆ, ಹಾಂ ಬನ್ನಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ. ಎಲ್ಲ ದೇವ್ರ ಮೇಲೆ ಬರ ಹಾಕೋಣ, ಏನೇನಾಗುತ್ತೆ ಆಯಿತಾ ನೋಡೋಣ ಅಷ್ಟೆ.
ಕೆಲವೊಂದು ಈ ಥರ ಆದಾಗ ಯಾಕೆ ಈ ಥರ ಆಯಿತು ಏನು ಅನ್ನೋದು ಅರ್ಥ ಆಗೋದಿಲ್ಲ. ಬಟ್ ಇವೆಲ್ಲ ಬರೋದು ತಪ್ಪು ಅಂತಲೇ ಹೇಳಬಾರ್ದು. ಪ್ರಾಣಿ ಪಕ್ಷಿಗಳೆಲ್ಲ ಯಾವ ಟೈಮಲ್ಲಿ ಹೇಗೆ ಓಡಾಡುತ್ತೋ ಏನೋ ಅಂತ ಹೇಳೋಕ್ಕಾಗಲ್ಲ. ಬಟ್ ನನಗೇನಂದರೆ ಇಷ್ಟು ವರ್ಷದಲ್ಲಿ ನನಗೆ ನೆನಪಿರೋ ಹಾಗೆ ನನಗೆ ಬುದ್ಧಿ ಬಂದಾಗಿಂದ ಯಾವತ್ತೂ ಮನೆ ಒಳಗಡೆ ಈ ಥರ ಬಾವಲಿ ಎಲ್ಲ ಬಂದು ಓಡಾಡಿದ್ದು ನಾನು ನೋಡೇ ಇರಲಿಲ್ಲ. ಫಸ್ಟ್ ಟೈಮ್ ಬಂದಿದ್ದಂಥದ್ದು. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್, ಈ ರೀತಿಯಾಗಿ ನಾನು ಒಂಥರ ಅಂದರೆ ರೂಮಲ್ಲಿ ಒಳಗಡೆ ಸೇರ್ಕೊಂಡ್ಬಿಟ್ಟಿದೆ. ಅದು ಒನ್ ಡೇ ಪೂರ್ತಿ ನಮ್ಮ ಮನೇಲೇ ಇದೆ, ನನಗೆ ಗೊತ್ತಾಗಿಲ್ಲ ಅದು. ಏನೋ ಒಂಥರ ಸಖತ್ತು ಬೇಜಾರಾಯಿತು. ಅದು ಈ ಥರ ಓಡಾಡ್ತಾ ಇತ್ತು ಇಡೀ ಮನೆ. ನಮಗೆ ಸೋಮವಾರ ಓಡಾಡಬೇಕಾದ್ರೇ ಗೊತ್ತಾಗಿದ್ದು, ಅಲ್ಲಿವರೆಗೂ ನಮಗೆ ಗೊತ್ತಾಗಿಲ್ಲ ಇದು ನಮ್ಮ ಮನೆ ಒಳಗಡೆ ಭಾನುವಾರನೇ ಬಂದು ಸೇರಿಕೊಂಡಿದೆ ಅಂತ. ಅದೇನಾಯಿತು, ದೇವ್ರ ಮನೆ ಒಳಗಡೆ ಹೋಗಿ ಸೇರ್ಕೊಂಡ್ಬಿಡ್ತು. ನಂಗೆ ಅದೇ ಸಖತ್ತು ಬೇಜಾರಾಗಿದ್ದು. ಯಾಕಂದರೆ ರೂಮಿನ ಬಾಗಿಲು ಹಾಕಿದ್ವಿ, ಬಟ್ ದೇವ್ರ ಮನೆ ಬಾಗಿಲು ಹಾಕೋದು ನಾನು ಮರ್ತೋದೆ. ಯಾಕಂದರೆ ದೇವ್ರ ದೀಪ ಹಚ್ಚಿದ್ದೆ, ದೀಪ ಉರಿತಾಯಿತ್ತು. ಓಕೆ ಬಿಡು, ಅದು ಯಾರು ಹೋಗೋ ಬರಲು ಹಾಗೆ ಇರಲಿ ಅಂತ ಹೇಳಿ ನಾನು ಯಾವಾಗಲೂ ಬಾಗಿಲು ತೆಗೆದೇ ಇರ್ತೀನಿ. ದೇವ್ರ ಮನೆ ಬಾಗಿಲು ಅಷ್ಟಾಗಿ ನಾನು ಕ್ಲೋಸ್ ಮಾಡಲ್ಲ, ಅಪರೂಪ ನಾನು ಡೋರ್ ಕ್ಲೋಸ್ ಮಾಡೋದು. ಬಟ್ ಹತ್ತು ಗಂಟೆ ರಾತ್ರಿಯಲ್ಲಿ ನಮಗೆ ಗೊತ್ತಾಗಿದ್ದು ಬಾವಲಿ ನಮ್ಮ ಮನೆ ಒಳಗಡೆ ಇದೆ ಅಂತ. ಹಾಗಾಗಿ ಒಂದು ಸ್ವಲ್ಪ ಮೂಡ್ ಅಪ್ಸೆಟ್ ಅನ್ನೋ ಥರ ಆಗಿತ್ತು, ಬೇಜಾರಾಗಿತ್ತು. ಜೊತೆಗೆ ಇನ್ನೊಂದು ವಿಚಾರ ಹೇಳ್ಕೋಬೇಕು, ಇವತ್ತು ನಾವು ಮೇಲ್ಕೋಟೆಗೆ ಬಂದಿದ್ದೀವಿ, ಬಟ್ ನಮ್ಮ ಕಾರಲ್ಲಿ ಬಂದಿಲ್ಲ. ಸಂಡೇ ಫಸ್ಟ್ ಟೈಮ್ ನಮ್ಮ ಮನೇಲಿ ಇಷ್ಟು ವರ್ಷದಲ್ಲಿ ಫಸ್ಟ್ ಟೈಮ್ ಆಕ್ಸಿಡೆಂಟ್ ಅಂತ ಹೇಳಿ ಮಾಡ್ಕೊಂಡಿದ್ದು. ಅಂದರೆ ಸದ್ಯ ಯಾರಿಗೇನೂ ತೊಂದರೆ ಆಗಿಲ್ಲ. ಅವರು ಅವ್ರ ಫ್ರೆಂಡ್ಸ್ ಎಲ್ಲರೂ ಕೂಡ ಹೊರಗೆ ಹೋಗಿದ್ದರು. ಅಂದರೆ ಕೆ ಆರ್ ಪುರಂ ಸೈಡೆಲ್ಲ ಹೊರಗೆ ಹೋಗಿದ್ದರು. ಆ ಕಡೆಯಿಂದ ಬರ್ತಾ ಆಕ್ಸಿಡೆಂಟ್ ಕೂಡ ಮಾಡಿಕೊಂಡ್ರು.
ಯಾವಾಗ ಬಂದರೂ ಮೀನುಗಳು ನೋಡೋದು ಮಾತ್ರ ಚೆಂದ. ಇಲ್ಲಿ ಅಲ್ಲೇ ಐತಲ್ಲಮ್ಮ,
ಅದು ದಡದಲ್ಲೇ ಇದಾವೆ,
ಅಮ್ಮ ಕಲ್ಲು ಹುಡುಕ್ತಾವ್ರೆ, ಕಲ್ಲೇ ಅಲ್ಲೇ ಇಟ್ಕೊಂಡ್ರು.
ದಡದಲ್ಲಿದೆ ಅವನು.
ಹ್ಞೂ
ಜನ ಇಲ್ವಲ್ಲ, ಜನ ಇಲ್ವಲ್ಲಪ್ಪ.
ಎಲ್ಲ ಅದಕ್ಕೆ ಆವಾಗಲೇ ಇಲ್ಲಿಂದ ಹೋಯ್ತೇನೋ.
ಹ್ಞೂ, ಅವೇ ಅವೇ ಎಲ್ಲ ಮೇಲೆ ಅವೆ ಬೈ ಕಡೆ ಜನ ಇಲ್ವಲ್ಲ, ಅದಕ್ಕೆ ಅವೇ ಕಣ ಮೇಲೆ.
ಹ್ಞೂ ನೀನು ಕೂತೋ ಚಿಂತೆ ಇಲ್ಲ ನೀನು
ಜನ ಇದ್ದಿದ್ರೆ ಮ್ಯಾಲ ಪೆಟ್ಟ ಜನ ಇಲ್ವಲ್ಲ ಜನ.
ಇದಾನಮ್ಮ ನೀನು ನೋಡಿ,
ನಾನು ಅವಾಗಲೇ ಅಮ್ಮ ಹಿಂಗೆ ಹೂವು ಎಸ್ತೆ ಗೊಮ್ ಗೊಮ್ ಅಂತ ತಿನ್ಕೊಂತದು ಅಂತ.
ಇಲ್ಲೇ ಇದೆ ಒಂದು, ಹೋಗ್ತಾ ಇರೋದು, ಆಚೆ ತಿಂತಾ ಇರೋದು.
ಅದು ತಿಂತಾರ ಕಾಣಿಸ್ತಿಲ್ಲ, ಅದು ಮೂತಿ ಇಲ್ಲೇ ಐತದು, ಹಿಂಗೆ ಐತದು. ಹ್ಮ್ ಹ್ಮ್ ಹಾ, ಇನ್ನೂ ಒಂದು ಬಂದು.
ಕೆಲವೊಂದು ಟೈಮಲ್ಲಿ ಮನೇಲಿ ಏನಾದರೂ ಬೇಜಾರಾದಾಗ ಅಥವಾ ಈ ಥರ ಏನಾದರೂ ನಡೆದಾಗ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅನಿಸುತ್ತೆ. ಬಟ್ ಆದರೆ ನಮ್ಮ ಮನೇಲಿ ಹೇಗೂ ಅಮ್ಮ ಮನೆ ದೇವ್ರಿಗೆ ಹೋಗಬೇಕು ಅಂತ ಇದ್ರು, ಹಾಗಾಗಿ ಮನೆ ದೇವ್ರಿಗೆ ಬಂದ್ವಿ. ಇದು ನಮ್ಮ ತಾಯಿ ಮನೆಯವರ ಮನೆ ದೇವರು, ಅಂದರೆ ನಮ್ಮ ತಂದೆ ಮನೆಯವ್ರ ಕಡೆಯವ್ರದ್ದು ಮೇಲ್ಕೋಟೆ ಚೆಲುವನಾರಾಯಣ ಸ್ವಾಮಿ. ನನಗೂ ಮನಸ್ಸಿಗೆ ಯಾಕೋ ಬೇಜಾರಾಗಿತ್ತು, ನೋವಾಗಿತ್ತು, ವ್ಲಾಗು ಬೇಡ ಏನೂ ಬೇಡ ಅನ್ನೋ ಥರ ಆಗಿತ್ತು. ಯಾವತ್ತೂ ಆಗದೇ ಇರುವಂಥದ್ದು ಈ ರೀತಿ ನಮ್ಮ ಮನೇಲಿ ನಡೀತಾ ಇರೋದ್ರಿಂದ ಸ್ವಲ್ಪ ಮನಸ್ಸಿಗೆ ಅಪ್ಸೆಟ್ ಆಗಿತ್ತು. ಬಟ್ ದೇವಸ್ಥಾನಕ್ಕೆ ಬಂದಮೇಲೆ ಎಲ್ಲೋ ಒಂದು ಕಡೆ ಸಮಾಧಾನ ಅನ್ನಿಸ್ತು.
ತಾತನ ಕೈಯಿಂದನೇ ಹರಿತು.
ನೋಡಿ ಅಲ್ಲಿ ಮದುವೆ ಫೋಟೋಶೂಟ್ ನಡೀತಾ ಇದೆ ಅಲ್ಲಿ.
ಎಲ್ಲಿ?
ಅಲ್ಲಿ
ಹಾ.
ತಿಂಡಿ ತಿಂದು ಮುಗೀತು, ಟೀ ತಿಂಡಿ ಎಲ್ಲ ಮುಗಿಸಿದ್ವಿ.
ಹ್ಞೂ ಅತ್ತಪ್ಪ ತಗಪ್ಪ. ಇನ್ನ ಇಲ್ಲಿ ಊರೊಳಗೆ ತೋಟದ ಮಗ ಬರೀ ಕೈ ಮಕ್ಕ ಬರ್ತಾ ಇರೋದು.
ಚೆನ್ನಾಗಿತ್ತ ಮಗನೇ ತಿಂಡಿ? ಹಾಂ,
ಯಾಕೆ ಅಂದ್ರೆ ಇದಿಲ್ವ, ಬಾಗ್ಲು ಹಾಕ್ಬಿಟ್ಟವ್ರೆ ಒಂದ್ ಗಂಟೆ
ಹಾ,
ಈಗ ಹಿಂದೆ ಕೂತ್ಕೊಂತೀಯ ಮುಂದೆನಾ?
ಕ್ಲೋಸ್.
ಮುಂದೆ.
ನಾ ಹಿಂದೆ ಹೋಗ್ಲಾ?
ಹ್ಮ್.
ಆಮೇಲೆ ಏನಾರು ರಾಗಾಡಿದ್ರೆ ಒದೆ ಕೊಡ್ತೀನಿ.
ಅಲ್ಲೂ ಇಳಿಬೇಕಲ್ ತಾಯಿ.
ಮನೆಯಿಂದ ಬರಬೇಕಾದ್ರೆ ತಿಂಡಿ ಎಲ್ಲ ಮಾಡ್ಕೊಂಬಂದಿದ್ದೆ ನಾನು. ಅಮ್ಮನಿಗೆ ಅದೇ ಹೇಳಿದ್ದೆ, ನಾನೇ ತಿಂಡಿ ಮಾಡ್ತೀನಿ ಅಮ್ಮ, ನೀವೇನು ಮಾಡ್ಕೊಳ್ಳೋದು ಬೇಡ, ನೀವು ಆರಾಮ್ಸೆ ರೆಡಿಯಾಗಿರಿ ಅಂತ. ಬೆಳಗ್ಗೆ ಎದ್ದು ನಾನು ವಾಂಗಿಬಾತ್ ಮಾಡಿಕೊಂಡು ಮತ್ತು ಮನೇಲಿ ಮಗಳಿಗೂ ಕೂಡ ಅಡುಗೆ ಮಾಡಿಟ್ಟು, ಮತ್ತು ಅಮ್ಮನಿಗೂ ಕೂಡ ಬೇಳೆ ಸಾಂಬಾರು ಕೂಡ ಮೂಲಂಗಿ ಬೇಳೆ ಸಾಂಬಾರು ಮಾಡಿದ್ದೆ, ಅದು ಕೂಡ ತೊಗೊಂಬಂದಿದ್ದೆ. ಕೆಲವೊಂದು ಟೈಮಲ್ಲಿ ಅಮ್ಮನಿಗೆ ಬೆಳಗ್ಗೆ ಹೊತ್ತು ತಿಂಡಿ ಚಿತ್ರಾನ್ನ ಅಥವಾ ರೈಸ್ ಐಟಮ್ ಏನಾದರೂ ಎಣ್ಣೆ ಆಯಿಲಿ ಆಯಿಲಿ ಅನ್ನೋಂಥ ಜಾಸ್ತಿ ಏನಾದರೂ ಇತ್ತು ಅಂದರೆ ಅವ್ರಿಗೆ ವಾಮಿಟ್ ಫೀಲ್ ಆಗುತ್ತೆ. ನಾನು ವಾಂಗಿಬಾತ್ ಮಾಡ್ಕೊಂಬಂದಿದ್ದೆ, ಸ್ವಲ್ಪ ಎಣ್ಣೆ ಜಾಸ್ತಿನೇ ಇತ್ತು. ಅಮ್ಮನಿಗೆ ಆಮೇಲೆ ಏನಾದರೂ ಅದು ಇಷ್ಟ ಆಗದೆ ಆಗದೇ ಇದ್ದರೆ ಅಂತ ಹೇಳಿ ನಾನು ಮೂಲಂಗಿ ಬೇಳೆ ಸಾಂಬಾರು ಕೂಡ ಮಾಡ್ಕೊಬಂದಿದ್ದೆ. ಮೇಲ್ಕೋಟೆಗೆ ಹೋಗಿದ್ವಿ, ಅಂದರೆ ಮೇಲ್ಕೋಟೆ ಮೇಲಿರೋದು, ಬೆಟ್ಟದ ಮೇಲೆ ಹತ್ತಿ ಹೋಗ್ತೀವಲ್ಲ ಆ ದೇವ್ರಿರೋದಲ್ಲಿ ನರಸಿಂಹಸ್ವಾಮಿ. ಇದು ಊರೊಳಗಡೆ ಇರುವಂಥ ದೇವರು, ಇಲ್ಲಿ ಚೆಲುವನಾರಾಯಣ ಸ್ವಾಮಿ ಇರೋದು. ಯಾಕೋ ಈ ವರ್ಷ ನನಗೆ ಚೆಲುವನಾರಾಯಣ ಸ್ವಾಮಿ ದರ್ಶನ ಆಗಲಿಲ್ಲ, ಯಾಕಂದರೆ ನಾವು ಮೇಲ್ಕೋಟೆ ಮೇಲೆ ಬೆಟ್ಟ ಹತ್ತಿ ಬರುವಷ್ಟರಲ್ಲಿ ಇಲ್ಲಿ ಬಾಗ್ಲಾಕ್ಬಿಟ್ಟಿದ್ರು. ಒಂಥರ ಹೆಂಗೆ ಅಂದರೆ ಫ್ರೆಂಡ್ಸ್, ಕೆಲವೊಂದು ಟೈಮಲ್ಲಿ ಮನೇಲಿ ನಡೆಯೋದಕ್ಕೂ ಆಗಿದ್ದಕ್ಕೂ ಇಲ್ಲಿ ಈ ಥರ ಎಲ್ಲ ದೇವಸ್ಥಾನಕ್ಕೆ ಹೋದಾಗ ಬಾಗ್ಲಾಕಿದ್ದಕ್ಕೂ ಸಖತ್ತು ಮನ್ಸಿಗೆ ನೋವು ಬೇಜಾರು ಅನ್ನೋ ಥರ ಅನಿಸ್ಬಿಡ್ತು. ಅಮ್ಮ ಅಂತಿದ್ರು, ನೀನೇನು ಬೇಜಾರು ಮಾಡ್ಕೋಬೇಡ, ಏನೂ ಆಗಲ್ಲ, ಒಳ್ಳೇದಾಗತ್ತೆ ಅಂತ. ಬಟ್ ನನಗೇನಂದರೆ ನಮ್ಮ ಮನೆಯವ್ರು ಆಕ್ಸಿಡೆಂಟ್ ಮಾಡ್ಕೊಂಬಿಟ್ಟಿದ್ರಲ್ಲ, ಅದೇ ಸಖತ್ತು ಬೇಜಾರಾಗಿತ್ತು. ಅವರು ನನ್ನ ಮದುವೆ ಆದಾಗಿಂದ ಈಗ ಹತ್ತತ್ರ ಫೋರ್ಟೀನ್ ಇಯರ್ಸ್ ಕಂಪ್ಲೀಟಾಗಿ ಇನ್ನೇನು ಫಿಫ್ಟೀನ್ ಇಯರ್ಸ್ ರನ್ನಿಂಗ್ ಆಗುತ್ತೆ. ಈ ಹದಿನಾಲ್ಕು ವರ್ಷದಲ್ಲಿ ಯಾವತ್ತೂ ಅವರು ಹೋಗಿ ಅವ್ರಾಗವರು ಒಂದು ವೆಹಿಕಲ್ಸ್ಗೆ ಗುದ್ದಿದ್ದೇ ಇಲ್ಲ. ಬೇಕು ಇನ್ನು ಬೇರೆಯವ್ರು ಬಂದು ನಮ್ಮ ವೆಹಿಕಲ್ಸ್ಗೆ ಗುದ್ದಿದ್ದಾರೆ ಹೊರತು ಇವ್ರು ಯಾವತ್ತೂ ಹೋಗಿ ಬೇರೆ ವೆಹಿಕಲ್ಸ್ಗೆ ಗುದ್ದಿಯಲ್ಲ. ಇನ್ನೊಂದೇನೆಂದರೆ ನಮ್ಮ ಸ್ಪೀಡ್ ಅನ್ನೋದೇ ಇಲ್ಲ. ಅವರು ಮಿನಿಮಮ್ ಅವರು ಡ್ರೈವಿಂಗ್ ಇರೋದೇ ಏಯ್ಟಿ ನೈಂಟಿ ಅಷ್ಟ್ರ ಮೇಲೆ. ಅಥವಾ ನಮ್ಮ ಮಕ್ಕಳೇನಾದರೂ ಸ್ವಲ್ಪ ಅಪ್ಪ ಬೇಗ ಹೋಗಿ ಅಪ್ಪ ನೀವೇನಪ್ಪ ಇಷ್ಟು ಸ್ಲೋ ಅಂದರೆ ಹಂಡ್ರೆಡ್ ಹಂಡ್ರೆಡ್ ಮೇಲೆ ಅವ್ರು ಯಾವತ್ತೂ ಡ್ರೈವಿಂಗ್ ಅಂತಲೇ ಅವ್ರು ಮಾಡಿಲ್ಲ. ಅಷ್ಟು ಸ್ಲೋ ಆಗಿ ಅವ್ರು ಹೋಗೋದು, ತುಂಬ ಕೇರ್ಫುಲ್ಲಾಗಿ ನಿಧಾನಕ್ಕೆ ಹೋಗ್ತಾರೆ. ಅಂಥವ್ರು ಹೋಗಿ ಬೇರೆ ಕಾರಿಗೆ ಗುದಿಯೋದು ಅಂದರೆ ನನಗೆ ನಿಜ ನಂಬೋಕ್ಕಾಗಿಲ್ಲ, ಯಾಕೆ ಈ ಥರ ಆಯಿತು ಅಂತ.
ಏನೋ ನಮ್ಮ ಬ್ಯಾಡ್ ಲಕ್ ಏನೋ ಗೊತ್ತಿಲ್ಲ, ಸದ್ಯ ತುಂಬ ಕಾರು ಕೂಡ ಡ್ಯಾಮೇಜ್ ಅನ್ನೋ ಥರ ಏನಾಗಿಲ್ಲ. ಮುಂದೆ ಫ್ರಂಟು ಸ್ವಲ್ಪ ಹಾಳಾಗಿತ್ತು, ಹಾಗಾಗಿ ಕಾರನ್ನು ರೆಡಿ ಮಾಡೋದಕ್ಕೆ ಬಿಟ್ಟು ನಾವು ಬೇರೆ ಇನ್ನೊಂದು ಕಾರಲ್ಲಿ ಬರೋ ಥರ ಆಯಿತು. ಬಟ್ ಇಲ್ಲೂ ಬಂದ್ವಿ. ಇಲ್ಲಿ ಬಂದಾಗ ಇನ್ನೊಬ್ರು ಇಲ್ಲಿ ಅಂದರೆ ಇದು ಹೆಣ್ದೇವರು, ಮೇಲ್ಕೋಟೆದೆಲ್ಲ ಮುಗಿಸ್ಕೊಂಡು ಹೆಣ್ದೇವ್ರು ಇಲ್ಲಿ ಸೋಮನಹಳ್ಳಿ ಅಮ್ಮ, ಸೋಮನಾಳಮ್ಮ ಮತ್ತು ಕೋಟೆ ಮಾರಮ್ಮ ಅಂತ. ಇದು ಬಂದು ನಮ್ಮ ತಂದೆಯವ್ರದ್ದು ಹೆಣ್ದೇವರು. ಎರಡು ಸ್ವಲ್ಪ ಹತ್ತತ್ರನೇ ಇದೆ ಅನ್ಬೋದು. ಗಂಡ ದೇವ್ರಿಗೂ ಹೆಣ್ದೇವ್ರಿಗೂ ಹತ್ತತ್ರನೇ ಇದೆ, ದೂರ ಅನ್ನೋ ಥರ ಏನಿಲ್ಲ. ನಾವು ಇಲ್ಲಿಗೆ ಬರಬೇಕಾದ್ರೆ ಅಲ್ಲಿ ರೋಡಲ್ಲಿ ಯಾರೋ ಸ್ವಲ್ಪ ಓವರ್ ಡ್ರಿಂಕ್ಸ್ ಮಾಡಿ ಟೂ ವೀಲರ್ನ ದಬಾಕೊಂಡು ಬಿದ್ದೋಗ್ಬಿಟ್ಟಿದ್ರು. ಅವರನ್ನೆಲ್ಲ ಒಂದಷ್ಟು ಜನ ಎತ್ತುತ್ತಾಯಿದ್ರು. ಅವ್ರಿಗೆ ಅವರೇ ಸ್ಟಡಿಯಾಗಿ ನಿಲ್ಲಕ್ಕಾಗ್ತಿಲ್ಲ ಅಂತಂದರೆ ಟೂ ವೀಲರ್ ಬೇರೆ ಓಡ್ಸೋದಕ್ಕೆ ಹೋಗ್ತಾಯಿದ್ರು. ಅದಕ್ಕೆ ಸುಮಾರು ಜನ ಎಲ್ಲ ನೀವೇನು ವೆಹಿಕಲ್ಸ್ ಎಲ್ಲ ಓಡೋಕೆ ಓಡ್ಸೋದಕ್ಕೆ ಹೋಗಬೇಡಿ, ನೀವೆಲ್ಲಿ ಹೋಗ್ಬೇಕು ಹೇಳಿ ಕೂತ್ಕೊಳ್ಳಿ, ನಾವೇ ಕರ್ಕೊಂಡು ಹೋಗ್ಬಿಡ್ತೀವಿ ಅಂತ ಒಂದಿಬ್ಬರು ಮೂರು ಜನ ಅವ್ರನ್ನ ಮಧ್ಯದಲ್ಲಿ ಡ್ರಿಂಕ್ಸ್ ಯಾರು ಮಾಡಿದ್ದೋ ಅವ್ರನ್ನ ಕೂರಿಸ್ಕೊಂಡು ಹೋಗ್ತಾಯಿದ್ರು. ನಾ ಅಂದ್ಕೊಳ್ತೀನಿ ಏನಂತಂದರೆ, ನೀವು ಡ್ರಿಂಕ್ಸ್ ಮಾಡೋರೆಲ್ಲ ಏನಿರ್ತಾರೆ ಅಥವಾ ಅವರಿಗೆ ಬಾಡಿ ಬ್ಯಾಲೆನ್ಸ್ ಅವ್ರಿಗೆ ಸಿಗದೇ ಇರೋಷ್ಟು ಅವ್ರು ಡ್ರಿಂಕ್ಸ್ ಮಾಡಿರ್ತಾರಲ್ಲ, ಅಂಥವ್ರು ಸ್ವಲ್ಪ ವೆಹಿಕಲ್ಸ್ನ ಓಡ್ಸೋಕೆ ಹೋಗಬೇಡಿ. ನಿಮಗೂ ಡ್ಯಾಮೇಜ್ ಆಗೋದಲ್ಲದೆ ಏನಾದರೂ ಒಂದು ಡ್ಯಾಮೇಜ್ ನೀವು ಮಾಡ್ಕೊಳ್ಳೋದಲ್ಲದೆ ಬೇರೆಯವ್ರಿಗೂ ಕೂಡ ನಿಮ್ಮಿಂದ ಒಂದು ಡ್ಯಾಮೇಜ್ ಅನ್ನೋದು ಅಥವಾ ಆಕ್ಸಿಡೆಂಟ್ ಆಗೋಂಥವು ಇಂಥ ಒಂದು ಆಗ್ತಾ ಇರುತ್ತೆ. ಹಂಗಾಗಿ ಹುಷಾರಾಗಿರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆನಂತರ ನನ್ನ ಸಬ್ಸ್ಕ್ರೈಬರ್ ಕೂಡ ಇಲ್ಲಿ ದೇವಸ್ಥಾನದಲ್ಲೇ ಸಿಕ್ಕಿದ್ರು. ನಂಗೆ ಭಾಳ ಖುಷಿ ಆಯಿತು. ಎಲ್ಲಿ ಹೋದರೂ ನನ್ನನ್ನು ಐಡೆಂಟಿಫೈ ಮಾಡೋರು ಒಬ್ಬರಾದರೂ ಸಿಕ್ಕಿ ಸುಷ್ಮಾ ಸಿರಿಮನೆ ಅಂತ ಹೇಳಿ ಕೂತ್ಕೊಂಡು ಓಡಿ ಬರ್ತೀರಾ. ನಿಜವಾಗ್ಲೂ ಆ ಒಂದು ಖುಷಿ ನನಗೆ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಒಂದು ಖುಷಿ ಫೀಲ್ ಆಗುತ್ತೆ. ಈಗ ಇಲ್ಲಿ ಸೋಮನಹಳ್ಳಿ ಅಮ್ಮಲ್ಲಿ ಪೂಜೆ ಮಾಡಿಸಿದ್ದಾಯಿತು. ಪ್ರತಿ ವರ್ಷ ಮಿಸ್ ಇಲ್ಲದೆ ಅಮ್ಮ ಅವ್ರ ಮನೆ ದೇವ್ರಿಗೆ ಬಂದೇ ಬರ್ತಾರೆ. ಸೋಮನಹಳ್ಳಿ ಅಮ್ಮ ಅಂದರೆ ಅದು ಪ್ಯೂರ್ ವೆಜಿಟೇರಿಯನ್ ದೇವರು, ಇವ್ರು ಬಂದು ನಾನ್ ವೆಜಿಟೇರಿಯನ್ ಕೋಟೆ ಮಾರಮ್ಮ ಅಂತ ಹೇಳಿ. ಇಲ್ಲಿ ಕುರಿ ಕೋಳಿ ಎಲ್ಲನೂ ಕೂಡ ಬಲಿ ಕೊಡೋರು ಬಂದು ಬಲಿ ಕೊಟ್ಟು ಆನಂತರ ಇಲ್ಲೇ ಅಡುಗೆ ಮಾಡಿ ತೊಗೊಂಬಂದು ದೇವಸ್ಥಾನಕ್ಕೂ ಕೊಡೋ ಅಂಥವ್ರು ಇರ್ತಾರೆ. ನಮ್ಮ ಮೊದಲೆಲ್ಲ ಹಾಗೆ ಮಾಡ್ತಾಯಿದ್ದಿದ್ದು. ಬಟ್ ಇವಾಗ ಫ್ಯಾಮಿಲಿ ಎಲ್ಲ ಸ್ವಲ್ಪ ದೂರ ದೂರ ಅಂತ ಆದಮೇಲೆ ಯಾರೂ ಬೇಡ ಅಂತ ಆದಮೇಲೆ ನಮಗೆ ನಾವೇ ಅನ್ನೋ ಥರ ಪೂಜೆ ಮಾಡಿಸೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ ಅಪ್ಪ ಅಮ್ಮ. ಹಾಗಾಗಿ ಇಲ್ಲೊಂದೆರಡು ಕೋಳಿ ತೊಗೊತಾರೆ, ತೊಗೊಂಬಿಟ್ಟು ಇಲ್ಲಿ ಬಲಿ ಕೊಟ್ಟು ಆನಂತರ ಕೋಳಿ ಎಲ್ಲ ಎಲ್ಲ ಕ್ಲೀನ್ ಮಾಡಿಸ್ಕೊತೀವಿ. ಬಟ್ ಅಡುಗೆ ಅಂತೂ ಏನೂ ಇಲ್ಲಿ ಮಾಡೋಕ್ಕೆ ಹೋಗಲ್ಲ, ಮನೇಲಿ ಹೋಗಿ ಮಾಡ್ಕೊಳ್ಳೋ ಅಂಥದ್ದು.
ಕೊಡವ ಮಗ ಅಯ್ಯೇ.
ಇನ್ನೂ ಆಗಿಲ್ಲ ಇರಿ, ಆಗಲಿ.
ಯಾಕೋ ಅಲ್ಲಾಡ್ತಾನೆ ಇಲ್ಲ ಇದು.
ಕಾಲಿಟ್ಕೊಳ್ಳೋ ಕಾಲಿಟ್ಕೊಳ್ಳೋ. ಹ್ಞೂ ಇದಿಷ್ಟು ನಮ್ಮ ಮನೆಯಲ್ಲಿ, ಅಮ್ಮ ಮನೆಯಲ್ಲಿ ಪ್ರತಿ ವರ್ಷ ಮಾಡುವಂಥದ್ದು. ಆದರೆ ನಮ್ಮ ಮನೆಯವ್ರ ಕಡೆ ಯಾವ ದೇವರಿಗೂ, ನಮ್ಮ ಮನೆ ದೇವರಿಗೆ ಅಂದರೆ ನಮ್ಮ ಯಜಮಾನ್ರ ಮನೆ ಕಡೆ ಮನೆ ದೇವರಿಗೆ ಯಾವ ದೇವರಿಗೂ ಬಲಿ ಅಂತೆಲ್ಲ ಏನೂ ಇಲ್ಲ. ನಾರ್ಮಲಾಗಿ ಹೋಗ್ತೀವಿ, ಮಡ್ಲಕ್ಕಿ ಕೊಡ್ತೀವಿ, ಪೂಜೆ ಮಾಡಿಸ್ಕೊತೀವಿ ಅಷ್ಟೇ. ಬಟ್ ಇದಂತೂ ಪ್ರತಿ ವರ್ಷ ಅಮ್ಮ ಮಿಸ್ ಇಲ್ಲದೆ ಮಾಡ್ತಾರೆ. ಅದನ್ನೇ ಅಮ್ಮ ಹೇಳ್ತಾ ಇರ್ತಾರೆ, ನಾವು ಯಾವ ದೇವ್ರು ಮಾಡ್ತೀವೋ ಬಿಡ್ತೀವೋ ಇಲ್ಲ, ನಮ್ಮನೆ ದೇವ್ರನ್ನ ನಾವು ಮಾಡಬೇಕು. ಮೊದಲನೇದಾಗಿ ನೀವು ಎಲ್ಲೇ ಏನೇ ಹೋಗಿ ಶಾಸ್ತ್ರ ಕೇಳಿದ್ರು ಅಥವಾ ನೀವು ಏನೇ ಕೇಳಿದ್ರು ಎಲ್ಲರೂ ಹೇಳೋದು ಒಂದೇ ಇರುತ್ತೆ, ನಿಮ್ಮ ಮನೆ ದೇವ್ರನ್ನ ನೀವು ಪೂಜಿಸಿ, ಆಮೇಲೆ ಎಲ್ಲ ದೇವರನ್ನು ಪೂಜಿಸೋರಂತೆ ಅಂತ. ಹಾಗಾಗಿ ಅಮ್ಮ ಹೇಳೋದು ಒಂದೇ, ಅಂದರೆ ಹೋಗಿ ದೇವಸ್ಥಾನದಲ್ಲೆಲ್ಲ ದೇವ್ರ ಫೋಟೋಗಳು ತರಬಾರ್ದು, ಜೊತೆಗೆ ಎಲ್ಲ ದೇವರಿಗೂ ನಮಸ್ಕಾರ ಮಾಡ್ತೀವಿ, ಪ್ರತಿಯೊಂದು ದೇವರು ಅನ್ನೋ ಥರ ಮಾಡೋಕ್ಕೆ ಹೋಗಬಾರ್ದು. ಯಾವುದಾದ್ರೂ ನೀವು ನಂಬುವಂಥ ದೇವರು ನಿಮ್ಮ ಮನೆ ದೇವರು, ಇಷ್ಟನ್ನು ಪೂಜಿಸೋದನ್ನು ಇಟ್ಕೊಂಡ್ರೆ ಆದಷ್ಟು ಎಲ್ಲ ಒಳ್ಳೇದಾಗತ್ತೆ ಅಂತ. ಅಮ್ಮ ಅಂತೂ ಇಷ್ಟೇ ಮಾಡೋದು. ಅಮ್ಮ ಅಂತೂ ಪ್ರತಿ ವರ್ಷ ಮಿಸ್ ಇಲ್ಲದೆ ಕಬ್ಬಳಮ್ಮಂಗೆ ಹೋಗ್ತಾರೆ, ಬಿಟ್ಟರೆ ಅವ್ರ ಮನೆ ದೇವ್ರಿಗೆ ಹೋಗ್ತಾರೆ. ಇಷ್ಟೇ ದೇವಸ್ಥಾನ ನನಗೆ ಗೊತ್ತಿರೋಂಗೆ ಅಮ್ಮ ಹೋಗುವಂಥದ್ದು. ಅದು ಬಿಟ್ಟರೆ ಇನ್ನು ಹಬ್ಬದ ಟೈಮಲ್ಲೆಲ್ಲ ಮನೆ ಹತ್ರ ಇರೋ ದೇವಸ್ಥಾನಗಳಿಗೆ ಹೋಗ್ತಾರೆ ಅಷ್ಟೇ. ಫೈನಲಿ ಇವಾಗ ಇನ್ನೇನು ಹೊರಡೋ ಅಂಥ ಟೈಮ್ ಆಯಿತು. ಅಪ್ಪ ಕೋಳಿ ಎಲ್ಲ ಕ್ಲೀನ್ ಮಾಡಿಸ್ಕೊಂಡು ಬಾಕ್ಸ್ ಹೊಸ್ಕೊಂಬರ್ತೀನಿ ಅಂತ ಹೇಳಿ ಹೋದ್ರು ಅವರು. ಬಾಕ್ಸು ಕೋಳಿ ಎಲ್ಲ ತೊಗೊಂಡು ನಾವು ಇನ್ನೇನು ಹೊರಡೋದು ಅಂತ ಅಂದ್ಕೊಂಡು ಇಲ್ಲಿ ಸೋಮನಹಳ್ಳಿ ಅಮ್ಮನ ಹತ್ರ ಲಾಸ್ಟು ಪೂಜೆ ಮಂಗಳಾರತಿ. ಇನ್ನೇನು ಇವಾಗ ಬಾಗಿಲಾಕ್ತಾರೆ. ಇದು ಬಂದು ಪೂರ್ತಿ ತೋಟದಲ್ಲಿ ದೇವಸ್ಥಾನ ಇರೋದ್ರಿಂದ ಆದಷ್ಟು ಬೇಗನೆ ಬಾಗಿಲಾಕ್ಬಿಡ್ತಾರೆ. ತುಂಬ ಕತ್ತಲೆ ಅನ್ನೋವರೆಗೂ ಓಪನಿಂಗ್ ಇರೋದಿಲ್ಲ. ಅಮ್ಮ ಏನಂದರೆ ಹೋಗೋಕ್ಕೂ ಮುಂಚೆ ಅವರು ಗಂಧದ ಕಡ್ಡಿ ಕರ್ಪೂರ ಎಲ್ಲ ಅಲ್ಲಿ ಹೊರಗಡೆ ಹಚ್ತಾರೆ. ಮೊದಲೆಲ್ಲ ಅಂದರೆ ದೇವಸ್ಥಾನದ ಒಳಗಡೆನೆ ನಾವು ಕೊಡೋದನ್ನು ಕರ್ಪೂರ ಎಲ್ಲ ಹಚ್ಚೋರು, ಬಟ್ ಇವಾಗ ಯಾರೂ ಹಚ್ಚೋದಿಲ್ಲ, ನಾವೇ ದೇವಸ್ಥಾನದ ಹೊರಗಡೆ ಹಚ್ಚಬೇಕಾಗತ್ತೆ. ಅಮ್ಮನಿಗೊಂದು ಅದಕ್ಕೆ ಹೇಳ್ತಿರ್ತಾರೆ, ಯಾಕೋ ಇವಾಗ ದೇವಸ್ಥಾನದಲ್ಲೆಲ್ಲ ಚೇಂಜ್ ಮಾಡಿಬಿಟ್ಟಿದ್ದಾರೆ ಅಂತ. ಬಟ್ ಅಮ್ಮ ಪ್ರತಿ ವರ್ಷ ಮಟ್ಲಕ್ಕಿ ತೊಗೊಂಬಂದು ಕೊಡೋ ಅಭ್ಯಾಸ ಇದೆ, ಅವರು ಮಟ್ಲಕ್ಕಿ ತೊಗೊಂಬಂದು ಕೊಡ್ತಾರೆ. ಗಂಧದ ಕಡ್ಡಿ ಕರ್ಪೂರ ಎಲ್ಲ ಇವಾಗ ದೇವಸ್ಥಾನದೊಳಗಡೆ ಅಲೋ ಇಲ್ಲದೆ ಇರೋ ಕಾರಣಕ್ಕೆ ಹೊರಗಡೆನೆ ಪೂಜೆ ಮಾಡ್ಕೊಳ್ಳೋದದು. ಮೊದಲೆಲ್ಲ ಅಂದರೆ ಪ್ರತಿಯೊಂದು ದೇವಸ್ಥಾನದಲ್ಲೂ ನಾವು ಕೊಡೋ ಗಂಧದ ಕಡ್ಡಿ ಕರ್ಪೂರ ಎಲ್ಲ ಅವರೇ ಒಳಗಡೆ ಇಟ್ಕೊಳ್ಳೋರು. ಬಟ್ ಈಗ ಏನಂತ ಗೊತ್ತಿಲ್ಲ, ಎಲ್ಲಿ ನಾವೇನೇ ತೊಗೊಂಡು ಹೋದರೂ ಕೂಡ ಅಂದರೆ ಪ್ರತಿಯೊಬ್ಬರಿಗೂ ಅಷ್ಟೇ ಗಂಧದ ಕಡ್ಡಿ ಕರ್ಪೂರ ಅರಿಶಿನ ಕುಂಕುಮ ಇವು ಏನನ್ನೂ ಅವ್ರು ಈಸ್ಕೊಳ್ಳೋದಿಲ್ಲ. ನಮ್ಮನೆಯವ್ರು ಅದಕ್ಕೆ ಎಷ್ಟೋ ಸರಿ ದೇವಸ್ಥಾನಕ್ಕೆ ಹೋದರೆ ನಾವು ಪೂಜೆ ಸಾಮಾನೇ ತೊಗೊಂಡು ಹೋಗೋದಿಲ್ಲ, ಅದ್ರ ಬದಲು ಮಂಗಳಾರತಿ ತಟ್ಟೆಗೆ ದುಡ್ಡು ಹಾಕಿಬಿಟ್ಟು ನಮಸ್ಕಾರ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ನಮ್ಮನೆಯವರು ಇದು ಮಾಡ್ತಾರೆ. ಬಟ್ ಅಮ್ಮನಿಗೆ ಅದು ಅಭ್ಯಾಸ ಅಲ್ವಾ, ಮೊದಲಿಂದನೂ ತೊಗೊಂಬಂದು ಬಂದು ಹಂಗಾಗಿ ಎಲ್ಲ ತೊಗೊಬರ್ತಾರೆ. ಇವಾಗ ನಮ್ಮ ನಾವು ಎಲ್ಲ ಪೂಜೆ ಮುಗಿಸ್ಕೊಂಬರೋಷ್ಟರಲ್ಲಿ ಅಪ್ಪ ಕೋಳಿ ಎಲ್ಲನೂ ಪೂರ್ತಿ ಕ್ಲೀನ್ ಮಾಡಿಸ್ಕೊಂಬಂದರು. ಇವಾಗ ಅದನ್ನೇ ತೊಗೊಂಡು ಹೊರಟ್ವಿ. ನನಗಂತೂ ಯಾಕೋ ಈ ಈ ಒಂದು ಡೇ ಏನಿತ್ತು ಹ್ಯಾಪಿ ಅನ್ನೋ ಥರನೇ ಇರಲಿಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ನೀವೆಲ್ಲರೂ ಕೂಡ ಸುಮಾರು ಜನ ಅಂತ ಇದ್ರಿ, ಫೈವ್ ಡೇಸಿಂದ ವ್ಲಾಗ್ ಹಾಕಿಲ್ಲ ಸುಷ್ಮಾ, ಯಾಕೆ ಯಾಕೆ ಅಂತ ಸುಮಾರು ಕಮೆಂಟ್ಸ್ಗಳು ನನಗೆ ವಾಟ್ಸಪ್ಪಲ್ಲಿ ಬರ್ತಾಯಿತ್ತು. ಮುಂದೆ ವ್ಲಾಗ್ಗಳಲ್ಲಿ ಗೊತ್ತಾಗತ್ತೆ ನಾನು ಯಾಕೆ ವ್ಲಾಗ್ನ ಅಪ್ಲೋಡ್ ಮಾಡಿಲ್ಲ ಅಂತ. ಯಾಕಂದರೆ ನಾನು ನಮ್ಮ ಒಂದು ಡೈಲಿ ರೊಟೀನ್ ಏನಿರುತ್ತೆ ಅದ್ರ ಮೇಲೆ ನನಗೆ ಡೇ ಹೋಗ್ತಾ ಇರುತ್ತೆ. ಬಟ್ ಕೆಲವೊಂದು ಅನ್ಪ್ಲ್ಯಾನಿಂಗ್ ಅಂತ ಹೇಳ್ಬೋದು, ನಾವೇನು ಅಂದ್ಕೊಳ್ದೆ ಸಡನ್ ಪ್ಲ್ಯಾನಿಂಗ್ ಆಗಿ ಹೊರಗೆ ಹೋಗೋವಂಥದ್ದು ಇರುತ್ತೆ. ಹಾಗಾಗಿ ಸ್ವಲ್ಪ ತಡ ಆಯಿತು, ಲೇಟ್ ಆಯಿತು, ವ್ಲಾಗ್ನ ನನಗೆ ಶೇರ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಒಂದು ಮೂಡ್ ಅಪ್ಸೆಟ್ ಆಗಿತ್ತು, ಜೊತೆಗೆ ಸ್ವಲ್ಪ ಬೇಜಾರಂತೂ ಇತ್ತು. ಗೊತ್ತಾಗುತ್ತೆ ನೆಕ್ಸ್ಟ್ ವ್ಲಾಗಲ್ಲೆಲ್ಲ ಶೇರ್ ಮಾಡ್ಕೊಳ್ತೀನಿ ಹೇಗಿತ್ತು ನಮ್ಮ ಡೇ ಎಲ್ಲನೂ ಕೂಡ ಅಂತ, ಯಾಕೆ ಇಷ್ಟು ದಿನ ವ್ಲಾಗ್ ಹಾಕೋಕ್ಕಾಗಿಲ್ಲ ಅಂತಲೂ. ಬಟ್ ಏನೂ ಅಂತ ತೊಂದರೆ ಅಂಥದ್ದೆಲ್ಲ ಏನೂ ಆಗಿಲ್ಲ. ಬಟ್ ಆರಾಮಾಗಿ ಚೆನ್ನಾಗಿದ್ದೀನಿ. ಬಟ್ ನಿಮ್ಮೆಲ್ಲರ ಒಂದು ಒಂದು ಪ್ರೀತಿ ಕನ್ಸರ್ನ್ ಏನಿತ್ತು ನಿಜವಾಗ್ಲೂ ನನಗೆ ತುಂಬ ಖುಷಿ ಆಯಿತು. ನಮಗೋಸ್ಕರ ನೀವೆಲ್ಲ ಇದ್ದೀರಲ್ಲ, ಒಂದಿನ ನಮ್ಮನ್ನು ನೋಡಿಲ್ಲ ಅಂದಾಗೆ ಅಥವಾ ಇಷ್ಟು ದಿನ ನಾನು ವ್ಲಾಗ್ ಹಾಕಿಲ್ಲ ಅನ್ನೋದಕ್ಕೆ ನನಗೆ ಏನಾಯಿತು ಅಂತ ನಾನು ಕೇರ್ ಮಾಡೋಕ್ಕೆ ನೀವೆಲ್ಲ ಇದ್ದೀರಲ್ಲ, ಅದು ನಂಗೆ ಭಾಳ ಖುಷಿ ಆಯಿತು. Thank you so much.
Okay friends, ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಅಮ್ಮನ ಅಮ್ಮ ಅಪ್ಪ ಮಗ ಮೂರು ಜನ ಅಲ್ಲೇ ಅಮ್ಮ ಮನೆ ಹತ್ರ ಉಳ್ಕೊಂಡ್ರು. ಈಗ ನಾನು ನಾನು ನಮ್ಮ ಮನೆಗೆ ಬಂದೆ. ಯಾಕೆ ಅಂದರೆ ನನ್ನ ಮುದ್ದು ಮಗಳ ಮುದ್ದು ಮಗಳನ್ನು ಬೆಳಗ್ಗೆಯಿಂದ ಒಬ್ಬಳನ್ನೇ ಬಿಟ್ಟಿದ್ವಲ್ಲ, ಹಾಗಾಗಿ ಮಗಳನ್ನ ಕರ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದಂಥದ್ದು.
ನನ್ನನ್ನು ಕರ್ಕೊಂಡು ಹೋಗೋಕ್ಕೆ
ಈಗ ಆಯಿತು, ಮಗಳನ್ನ ಕರ್ಕೊಂಡು ಹೊರಡೋ ಅಂಥದ್ದು. ಹೋಗಿ ಊಟ ಮಾಡಿಕೊಂಡು ರಿಟರ್ನ್ ವಾಪಸ್ ಬರೋದು. ಅಲ್ಲಿ ಕೋಳಿ ಎಲ್ಲ ಕಟ್ ಮಾಡಿದ್ವಲ್ವ, ಅದ್ರದ್ದು ಸಾಂಬಾರು ಮಾಡಬೇಕು ಇವಾಗ ಹೋಗಿ. ಯಾವಾಗಲೂ ಮಟನ್ ಎಲ್ಲ ತೊಗೊಂಬರ್ತಾಯಿದ್ವಿ, ಬಟ್ ಇವಾಗ ಯಾರಿಗೂ ನಾನ್ ವೆಜ್ ತಿನ್ನೋ ಮೂಡೇ ಇರಲಿಲ್ಲ. ಸಾಕು ಕೋಳಿ ಒಂದೇ ಖಾಲಿ ಮಾಡೋಣ, ಇನ್ನೇನು ಬೇಡ ಅಂತ ಅನಿಸಿದೆ. ಹಾಗಾಗಿ ಇವಾಗ ಹೋಗ್ಬಿಟ್ಟು ಅಡುಗೆ ಮಾಡಬೇಕು. ಅಮ್ಮನಿಗೆ ಅದೇ ಹೇಳಿದೆ, ಮಗಳ ಕರ್ಕೊಂಬರ್ತೀನಿ ಅಮ್ಮ ಅಂತ ಹೇಳಿ ನಾನು ಹೀಗೆ ಬಂದಿದ್ದಂಥದ್ದು. ಬೆಳಗ್ಗೆಯಿಂದ ಒಂದೇ ಇತ್ತು.
ಬೋರ್ ಅಡಿತಿತ್ತು, ಬೇಜಾರಾಗ್ತಿತ್ತು, ಯಾರೂ ಇರಲಿಲ್ಲ.
ಹೇಗೆ ಫ್ರೆಂಡ್ ಬಂದಿಲ್ವಾ ಮಾತಾಡೋಕ್ಕೆ?
ಬಂದಿದ್ಲು, ಅವಳೇನು ಅಲ್ಲೇ ಇರ್ತಾಳ ನಿಮ್ಮ ನಿಮ್ಮ ಥರ.
ಅಂದರೆ ಕರ್ಕೊಂಡು ಹೋಗೋದಲ್ಲ, ಕರ್ಕೊಂಡು ಹೋದರೆ ಸುಮ್ಮನೆ ಕೂರಿಸ್ಬೇಕು, ಜರ್ನಿ ಅಷ್ಟು ಮೆಟ್ಲೆಲ್ಲ ಹತ್ತಬೇಕು ಮಾಡಬೇಕು, ಅವೆಲ್ಲ ಬೇಡ ಈಗಲೇ ಅಂತ ಸ್ವಲ್ಪ ರೆಸ್ಟ್ ಮಾಡಲಿ ಚೆನ್ನಾಗಿ ಅಂತ ಹೇಳಿ ಅಷ್ಟೇ, ಇನ್ನೇನು ಅಲ್ಲ.
ಹ್ಞೂ, Okay okay.
ಇನ್ನೇನು ನೆಕ್ಸ್ಟ್ ಎಲ್ಲೇ ಹೋದರೂ ಕರ್ಕೊಂಡು ಹೋಗೋದೆ, ಮುಗೀತು. ಒಂದು ಒಂದಿಷ್ಟು ದಿನ ಒಂದು ಸ್ವಲ್ಪ ದಿನ ಒಂಚೂರು ರೆಸ್ಟ್ ಮಾಡಿದಷ್ಟು ಒಳ್ಳೆಯದು. ಸುಮಾರು ಹೊತ್ತು ಕೂತಿದ್ರೆ ಸೊಂಟ ಎಲ್ಲ ನೋವು ಬರುತ್ತೆ ಈ ಟೈಮಲ್ಲಿ ಅವ್ರಿಗೆ. ಅಂದರೆ ಒಂದು ಟೂ ಮಂತ್ಸ್ ಆದರೂ ಆರೈಕೆ ಚೆನ್ನಾಗಾಗಲಿ ಅಂತ ನಾನು. ಬಟ್ ಇನ್ನೇನು ಸ್ಕೂಲ್ ಶುರು ಆದಮೇಲೆ ಬೆಳಗ್ಗೆ ಹೋದರೆ ಸಂಜೆವರೆಗೂ ಕೂತೇ ಇರಬೇಕು, ಇನ್ನು ಅಲ್ಲಿ ಸ್ಟೆಪ್ಸ್ ಹತ್ತಬೇಕು, ಎಲ್ಲ ಮಾಡೋದು ಇದ್ದೇ ಇರುತ್ತೆ. ಹಾಗಾಗಿ ಸ್ವಲ್ಪ ರಿಲ್ಯಾಕ್ಸ್ ಅನ್ನೋಂಗೆ ಮಗಳನ್ನು ಇಟ್ಟಿದ್ದಂಥದ್ದು ಅಷ್ಟೇ, ಇನ್ನೇನಿಲ್ಲ. ಕರ್ಕೊಂಡು ಹೋಗಬಾರ್ದು ಅಂತಲ್ಲ, ಬಟ್ ಕರ್ಕೊಂಡು ಹೋದರೂ ಅಲ್ಲಿ ಎಷ್ಟು ಮೆಟ್ಲೆಲ್ಲ ಹತ್ತಿ ಇಳಿದು ಸೊಂಟ ನೋವು ಬರೋದು, ಹೊಟ್ಟೆ ನೋವು ಬರೋದು ಅವೆಲ್ಲ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಇನ್ನೇನು ಅಲ್ಲ. ಓಕೆ ನಡೀರಿ ಹೋಗೋಣ. ನಾನು ನನ್ನ ಮಗ ಎಲ್ಲ ತಾಯ್ತ ಕಟ್ಸ್ಕೊಂಡ್ವಿ. ಇದು ಅಲ್ಲಿ ಚೈತುಗೂ ಕಟ್ಸಿದ್ದಾಯಿತು, ಸಾರಿ ತಂದು ಕಟ್ ಕಟ್ಟಿದ್ದಾಯಿತು, ನಾವು ಕಟ್ಟಿಸ್ಕೊಂಡಿದ್ದಾಯಿತು.
ತಂದಿನ
ಈಗ ಹೊರಡೋಣ. ಅಮ್ಮ ಅಲ್ಲೇ ಫೋನ್ ಮಾಡಿದರು, ಬಾ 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 ಅಂತ. ನಾನು ಬಂದು ಸ್ವಲ್ಪ ಕೊರಿಯರ್ದೆಲ್ಲ ರಿಪ್ಲೈ ಮಾಡೋದಿತ್ತು, ಅದೆಲ್ಲ ನೋಡಿಕೊಂಡು ಕೂತಿದ್ದು. ಈಗ ಟೈಮ್ ಬಂದು ಏಯ್ಟ್ ತರ್ಟಿ. ಹೋಗಿ ಎಲ್ಲ ಮುಗಿಸ್ಕೊಂಡು ಬರೋಣ. ಇನ್ನೇನು ಸ್ಕೂಲಿಗೆ ಸುಮಾರು ದಿನ ಅನ್ನೋಂಗಿಲ್ಲ, ಬೇಗನೆ ಇದೆ ದಿನಗಳು. ಸ್ಕೂಲ್ ತುಂಬ ಹತ್ರದಲ್ಲಿ ಬರ್ತಾಯಿದೆ. ನನಗೆ ನಮ್ಮ ಮನೇಲೆಲ್ಲ ಇರೋದಕ್ಕೆಲ್ಲ ಆಗೋದಿಲ್ಲ. ಇನ್ನು ಇವ್ರನ್ನ ಬೆಳಿಗ್ಗೆ ಹೊತ್ತು ಬೇಗ ಎದ್ದೇಳಿಸೋದು, ಸುಮಾರು ಕೆಲಸಗಳೆಲ್ಲ ಇರ್ತವೆ ನನಗೆ. ಹಾಗಾಗಿ ನಮ್ಮ ಮನೇಲಿ ಉಳಿಯೋಕ್ಕೆ ಕಷ್ಟ ಇಲ್ಲ, ಹೋಗೋದು ಬರೋದಷ್ಟೇ ಆಗಿದೆ. ಓಕೆ ಬನ್ನಿ ಹೋಗೋಣ. ಹೋಗ್ಬಿಟ್ಟು ಏನು ಮಾಡ್ತಾರೆ ಅಂತ ಎಲ್ಲ ನೋಡೋಣ. ಅಮ್ಮ
ನಾನು ಅಮ್ಮ ಮನೆಗೆ ಬರೋಷ್ಟರಲ್ಲಿ ಆಲ್ರೆಡಿ ಅಮ್ಮ ಅಡುಗೆ ಶುರು ಮಾಡಿದರು. ಯಾಕೆಂದರೆ ಅಮ್ಮಂಗೆ ಗೊತ್ತಿತ್ತು ನನಗೆ ಇವತ್ತು ಯಾಕೋ ಮೈಂಡ್ ಅಥವಾ ಮೂಡ್ ಅಷ್ಟು ಸರಿಯಾಗಿರಲಿಲ್ಲ ಅಂತ ಹೇಳಿ. ಅದಕ್ಕೆ ಅಮ್ಮ ನೀನು ಆರಾಮ್ಸಾಗಿರು, ನಾನೇ ಮಾಡ್ತೀನಿ ಅಂತ ಹೇಳಿ ಇವತ್ತು ಅಮ್ಮಂದೇ ರೆಸಿಪಿ ಆಗಿತ್ತು. ಚಿಕನ್ ಸಾಂಬಾರು ಜೊತೆಗೆ ಚಿಕನ್ ಚಾಪ್ಸ್ ಎರಡು ಕೂಡ ಮಾಡ್ತಾಯಿದ್ರು. ನಾನು ಇಲ್ಲಿ ಕೆಳಗಡೆ ಕೂತ್ಕೊಂಡು ಈರುಳ್ಳಿ ಬೆಳ್ಳುಳ್ಳಿ ಇದನ್ನೆಲ್ಲ ಕೂಡ ರೆಡಿ ಮಾಡಿಕೊಡ್ತಾ ಇದ್ದೆ. ಹೀಗೆ ನಮ್ಮ ಒಂದು ಡೇ ಇವತ್ತು ಹೋಯಿತು. ಸ್ವಲ್ಪ ಹ್ಯಾಪಿ, ಸ್ವಲ್ಪ ಸ್ಯಾಡ್ ಎಲ್ಲನೂ ಕೂಡ ಇತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಕೆಲವೊಂದು ಟೈಮಲ್ಲಿ ನಮ್ಮ ಮೈಂಡ್ಸೆಟ್ ಅಥವಾ ನಾವು ಅಂದ್ಕೊಂಡಂಗೆ ಎಲ್ಲ ಇರಬೇಕು, ನಡಿಬೇಕು ಅನ್ನೋದು ಸ್ವಲ್ಪ ಕಷ್ಟ. ಬಟ್ ಹೇಗೆ ಬರುತ್ತೋ ಆ ರೀತಿ ಹೊಂದ್ಕೊಂಡು ಹೋಗುವಂಥದ್ದು ಇರುತ್ತೆ.
ಹಾಗೆ.
ಇವತ್ತಿನ ಡೇ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ಬ್ಲಾಗಲ್ಲಿ. ಇನ್ಮೇಲೆ ಡೈಲಿ ವ್ಲಾಗ್ ಹಾಕ್ತಾ ಇರ್ತೀನಿ, ಮಿಸ್ ಮಾಡದೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ bye friends. Thank you so much for watching.